ನೋಡಿ, ಇದು ಕದಂಬದ ಹಣ್ಣುಗಳು, ಮುಂಚೆ ಕೂಡ ತೋರಿಸಿದ್ದೀನಿ. ದೊಡ್ಡ ಮರದಲ್ಲಿ ಬಿಡುತ್ತೆ, ಕೆಳಗಡೆ ಬಿದ್ದಿದ್ದನ್ನೇ ತಗೋಬೇಕಾಗತ್ತೆ ಹೆಚ್ಚಿನ ಸಲ, ಅದು ಎಟುಕ್ಸೋದು ಕಡಿಮೆ. ಒಳಗಡೆ ಭಾಗ ಈ ಥರ ಇರುತ್ತೆ. ಇವತ್ತು ನಾನು ಬರೀ ಒಳಗಡೆ ಭಾಗ ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಹಣ್ಣಾದಾಗ ಹುಳಿ ಕಡಿಮೆ ಇರುತ್ತೆ, ಎಷ್ಟು ಕಡಿಮೆ ಅಂದರೂ ಇನ್ನೂ ಸ್ವಲ್ಪ ಹುಳಿನೇ ಇರುತ್ತೆ. ನೋಡಿ, ಹೊರಗಡೆ ಭಾಗ ಈ ಭಾಗ ತೆಗೆದುಬಿಟ್ರೆ ಈ ಥರ ಇರುತ್ತೆ ಇದು. ಈ ಭಾಗನೂ ಎಲ್ಲ ತಿನ್ನೋ ಅಂಥದ್ದೇ, ಅಥವಾ ಹೊರಗಡೆ ಗಲೀಜಿದೆ ಅನಿಸಿದ್ರೆ, ಅಥವಾ ಈ ಬೀಜಗಳು ಕಪ್ಪು ಕಾಣಿಸ್ತಾ ಇದೆಯಲ್ಲ, ಇದು ಬೀಜಗಳು, ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಇದು ಬೇಡ ಅನ್ನೋರು ಇದು ಪೂರ್ತಿ ತೆಗಿಬಹುದು. ಸುಮ್ಮನೆ ಹೀಗೆ ಹಣ್ಣು ಕೂಡ ಹಾಗೆ ತಿನ್ನೋಕ್ಕೆ ಅಥವಾ ಉಪ್ಪು ಖಾರ ಹಾಕ್ಕೊಂಡು ತಿನ್ನಬಹುದು. ಇದೆಲ್ಲ ಬೀಜ ಅಷ್ಟೇ, ಕೆತ್ತೋ ಕೆಟ್ಟೋಗಿರೋದಲ್ಲ. ಇದರಲ್ಲಿ ಏನಾದರೂ ಅಡುಗೆಗಳು ಮಾಡಬಹುದು. ಇವತ್ತು ನಾನು ಮಾಡೋದನ್ನು ನೋಡೋರಂತೆ. ನೋಡಿ, ಬರೀ ಒಳಗಡೆದು ಈ ಥರ ಇರುತ್ತೆ. ಇದನ್ನು ಇವಾಗ ಸಣ್ಣಕ್ಕೆ ಹೆಚ್ಕೊಳ್ತೀನಿ. ಅದಕ್ಕೆ ಮುಂಚೆ ಇದನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಒಂದೆರಡು ಚಮಚ ಅಷ್ಟು ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಅದನ್ನು ಹುರ್ಕೊಳ್ತೀನಿ. ಉದ್ದಿನಬೇಳೆ ಇಷ್ಟು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಹಿಡಿಸೋಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಮತ್ತು ಹಸಿಮೆಣ್ಸಿನ ಪುಡಿ, ನಾ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ಇದ್ರ ಜೊತೆನೇ ಹುರ್ಕೊಂಡು ನಾನು ಮೆಣಸಿನ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಮೆಣಸು ಪುಡಿ, ಮತ್ತು ಸ್ವಲ್ಪ ಬೆಲ್ಲ, ಇಷ್ಟನ್ನು ಪುಡಿ ಮಾಡ್ಕೊಳ್ಳೋಣ ಮೊದಲು. ನೋಡಿ, ಇದೆಲ್ಲ ಪುಡಿ ಆಗಿದೆ. ಇದಕ್ಕೆ ಹೆಚ್ಚಿರೋ ಹೋಳನ್ನು ಹಾಕಿ ಇವಾಗ ಇದನ್ನು ಕೂಡ ನುಣ್ಣಗೆ ಮಾಡ್ಕೊಳ್ತೀನಿ. ಈ ಥರ ನುಣ್ಣಗಾಗಿದೆ. ಎಲ್ಲ ಒಂದೊಂದು ಸಣ್ಣಕ್ಕೆ ಚೂರಿದ್ರೂ ಏನು ತೊಂದರೆ ಇಲ್ಲ, ತಿನ್ನೋವಾಗ ಹುಳಿ ಹುಳಿಯಾಗಿ ಸ್ವಲ್ಪ ಸಿಗುತ್ತಷ್ಟೇ. ಈಗ ಎರಡು ದೊಡ್ಡ ಚಮಚ ಅಂದರೆ ಬಡಿಸೋ ಚಮಚ ಎಣ್ಣೆ ಇಟ್ಕೊಂಡಿದ್ದೀನಿ. ಅದು ಎಣ್ಣೆ ಕಾದ್ಮೇಲೆ ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಂಡು ಅದಕ್ಕೇ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಂಡು ರೋಸ್ಟ್ ಮಾಡಿ ತೆಗೆದಿಟ್ಕೊಳ್ಳೋಣ. ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಹುರಿದಿದ್ದನ್ನು ತೆಗ್ದಿದ್ದೀನಿ. ಅದು ಉಳಿದಿರೋ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಕುಟ್ಟಿದ್ಮೇಲೆ ಅದಕ್ಕೆ ಈ ಹಸಿಮೆಣಸಿನ್ಕಾಯಿ ಸ್ವಲ್ಪ ಮತ್ತು ಕರಿಬೇವು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ.
ಇದೊಂದು ಸ್ವಲ್ಪ ರೋಸ್ಟ್ ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ, ಈ ಥರ ರುಬ್ಬಿಟ್ಕೊಂಡಿದ್ದೀವಲ್ಲ, ಈ ಮುದ್ದೆನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಜಾರ್ ತೊಳೆದಿದ್ದ ನೀರು ಕೂಡ ಸ್ವಲ್ಪ ಹಾಕ್ಕೊಳ್ಳೋಣ. ಹಿಡಿಸುತ್ತೆ, ಉದ್ದಿನಬೇಳೆ ಕಡಲೆ ಬೀಜ ಇರೋದಲ್ವ, ಅದಕ್ಕೆ ಎಲ್ಲ ಹೊಂದ್ಕೊಂಡು ಒಂದು ಸುತ್ತು ಚೆನ್ನಾಗಿ ಕುದಿಬೇಕು. ನೋಡಿ, ಹುರಿತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹುರಿದ್ರೆ ಸಾಕು, ಜಿಡ್ಡು ಬಿಟ್ಕೊಳ್ಳೋಂಗಾಗತ್ತೆ. ಇದನ್ನು ದಯವಿಟ್ಟು ನೀವು ಯಾರಾದರೂ ಇದನ್ನು ನೋಡಿದ್ದೀರಾ ಈ ಮರನ, ಅಥವಾ ನಿಮ್ಗೆ ಇದ್ರ ಬಗ್ಗೆ ಗೊತ್ತಾ, ಒಂದು ಸ್ವಲ್ಪನೂ ಗೊತ್ತೇ ಇಲ್ವಾ ಅನ್ನೋದನ್ನು ದಯವಿಟ್ಟು ತಿಳಿಸಿ. ಕೆಲವು ಕಡೆ ರಸ್ತೆಗಳಲ್ಲಿ ಹಾಕಿರ್ತಾರೆ, ಕೃಷ್ಣ ರಾಧೆ ಎಲ್ಲ ಈ ಮರದ ಕೆಳಗೆ ಇರುವಂಥದ್ದು ಚಿತ್ರಗಳಲ್ಲಿ ನೋಡಿರ್ತೀವಿ ನಾವು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತ್ರಿದೋಷಗಳನ್ನು ಪರಿಹಾರ ಮಾಡುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಸಿಕ್ಕಾಗ ಬಿಡದಲೆ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ವರ್ಷದಲ್ಲಿ ಇದು ಎಲ್ ಎರಡು ಫಲ ಬಿಡುತ್ತೆ ಅಂತ ಹೇಳ್ತಾರೆ. ಇನ್ನು ಕಡಲೆ ಬೀಜ ಇದೆಲ್ಲ ಒಗ್ಗರಣೆ ಇತ್ತಲ್ಲ, ಅದ್ರ ಜೊತೆ ಅದು ಅನ್ನಕ್ಕೆ ಹಾಕಿ ಕಲಿಸ್ಬೋದು, ಅಥವಾ ಅವಲಕ್ಕಿ ಇದ್ದರೆ ಅವಲಕ್ಕಿ ಕೂಡ ಹಾಕಿ ಕಲಿಸ್ಬೋದು. ಇಲ್ಲ ಇದೇ ಬರೀ ಚಟ್ನಿನ ಯಾವುದಕ್ಕಾದರೂ ನಂಚ್ಕೊಳ್ಳೋಕ್ಕೆ ಅಥವಾ ತೊಕ್ಕಿನ ಥರ ಕೂಡ ಉಪಯೋಗಿಸ್ಕೋಬೋದು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಹೊರಗಡೆ ಭಾಗದ ಬೀಜ ಇದ್ದರೆ ಮಾತ್ರ ನಮಗೆ ಸ್ವಲ್ಪ ಅದು ಅಗ್ಯೋವಾಗ ಡಿಸ್ಟರ್ಬ್ ಅನಿಸುತ್ತೆ. ಬರೀ ಒಳಗಡೆದು ಮಾತ್ರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆರೆಸಿ ಇದನ್ನು ದೋಸೆಗೆ ಚಟ್ನಿ ಥರ ಕೂಡ ಉಪಯೋಗಿಸ್ಬಹುದು. ಅದನ್ನು ಹಚ್ಚಿದ್ದೀನಿ, ಈಗ ನಂಚ್ಕೊಂಡು ಕೂಡ ತಿನ್ಬಹುದು. ಇದು ನೋಡಿ, ಚಿತ್ರಾನ್ನ ಮಾಡಿದ್ದೀನಿ ಕದಂಬ ಹಣ್ಣಿಂದು. ಇದು ಕೂಡ ಸೂಪರಾಗಿದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೋಬಹುದು.